ಅಧ್ಯಾಯ ಹದಿನೈದು ತ್ರಿವಿಧ ದೀಕ್ಷೆಯ ನಿರೂಪಣೆ ಶಕ್ತಿಪಾತದ ಅವಶ್ಯಕತೆ ಹಾಗೂ ಅದರ ಲಕ್ಷಣಗಳ ವರ್ಣನೆ ಗುರುವಿನ ಮಹತ್ವ ಜ್ಞಾನಿ ಗುರುವಿನಿಂದಲೇ ಮೋಕ್ಷದ ಪ್ರಾಪ್ತಿ ಹಾಗೂ ಗುರುವಿನಿಂದ ಶಿಷ್ಯನ ಪರೀಕ್ಷೆ ಶ್ರೀಕೃಷ್ಣನು ಕೇಳಿದನು ಪೂಜ್ಯರೆ ನೀವು ಸಾಕ್ಷಾತ್ ವೇದ ತುಲ್ಯ ಮಂತ್ರದ ಮಹಾತ್ಮ್ಯ ಹಾಗೂ ಅದರ ಪ್ರಯೋಗವನ್ನು ತಿಳಿಸಿದಿರಿ ಈಗ ನಾನು ಉತ್ತಮ ಶಿವ ಸಂಸ್ಕಾರದ ವಿಧಿಯನ್ನು ಕೇಳಲು ಬಯಸುವೆನು ಅದನ್ನು ಮಂತ್ರಗ್ರಹಣದ ಪ್ರಕರಣದಲ್ಲಿ ನೀವು ಸ್ವಲ್ಪ ಸೂಚಿಸಿದ್ದೀರಿ ಅದು ನನಗೆ ಮರೆತಿಲ್ಲ ಉಪಮನ್ಯು ಹೇಳಿದರು ಸರಿ ನಾನು ಶಿವನು ಹೇಳಿದ ಪರಮ ಪವಿತ್ರವಾದ ಸಮಸ್ತ ಪಾಪಗಳನ್ನು ಶೋಧಿಸುವಂತಹ ಸಂಸ್ಕಾರದ ವಿಧಾನವನ್ನು ನಿನಗೆ ಹೇಳುತ್ತಿರುವೆನು ಮನುಷ್ಯನು ಯಾರ ಪ್ರಭಾವದಿಂದ ಪೂಜಾದಿಗಳಲ್ಲಿ ಉತ್ತಮ ಅಧಿಕಾರವನ್ನು ಪಡೆದುಕೊಳ್ಳುವನು ಆ ಷಡಧ್ವಶೋಧನ ಕರ್ಮವನ್ನು ಸಂಸ್ಕಾರವೆಂದು ಹೇಳುತ್ತಾರೆ ಸಂಸ್ಕಾರ ಅರ್ಥಾತ್ ಶುದ್ಧಿ ಮಾಡುವುದರಿಂದಲೇ ಅದರ ಹೆಸರು ಸಂಸ್ಕಾರವಾಗಿದೆ ಇದು ವಿಜ್ಞಾನವನ್ನು ಕೊಡುವುದು ಮತ್ತು ಪಾಶ ಬಂಧನವನ್ನು ಸಡಿಲಗೊಳಿಸುತ್ತದೆ ಅದಕ್ಕಾಗಿ ಈ ಸಂಸ್ಕಾರವನ್ನೇ ದೀಕ್ಷೆ ಎಂದು ಹೇಳುತ್ತಾರೆ ಶಿವಶಾಸ್ತ್ರದಲ್ಲಿ ಪರಮಾತ್ಮ ಶಿವನು ಶಾಂಭವಿ ಶಾಕ್ತಿ ಮತ್ತು ಮಾಂತ್ರಿ ಎಂಬ ಮೂರು ಪ್ರಕಾರದ ದೀಕ್ಷೆಯನ್ನು ಉಪದೇಶಿಸಿರುವನು ಗುರುಗಳ ದೃಷ್ಟಿಪಾತ ಮಾತ್ರದಿಂದ ಸ್ಪರ್ಶದಿಂದ ಸಂಭಾಷಣೆಯಿಂದಲೂ ಕೂಡ ಜೀವಿಗೆ ತತ್ಕಾಲದಲ್ಲಿ ಪಾಶಗಳನ್ನು ನಾಶವಾಗಿಸುವ ಸಂಜ್ಞಾ ಸಮ್ಯಕ್ ಬುದ್ಧಿಯು ಪ್ರಾಪ್ತವಾಗುತ್ತದೆ ಅದನ್ನು ಶಾಂಭವಿ ದೀಕ್ಷೆ ಎಂದು ಹೇಳುವರು ಆ ದೀಕ್ಷೆಯ ತೀವ್ರ ಮತ್ತು ತೀವ್ರತರ ಎಂಬ ಎರಡು ಭೇದಗಳಿವೆ ಪಾಶಗಳು ಕ್ಷೀಣವಾಗುವುದರಲ್ಲಿ ಆಗುವ ಶೀಘ್ರತ್ವ ಹಾಗೂ ಮಂದತ್ವದಿಂದಾಗಿ ಈ ಎರಡು ಭೇದಗಳಾಗುತ್ತವೆ ಯಾವ ದೀಕ್ಷೆಯಿಂದ ತತ್ಕಾಲ ಸಿದ್ಧಿ ಅಥವಾ ಶಾಂತಿ ಪ್ರಾಪ್ತವಾಗುತ್ತದೋ ಅದೇ ತೀವ್ರತರ ಎಂದು ತಿಳಿಯಲಾಗಿದೆ ಜೀವಿತ ಪುರುಷನ ಪಾಪಗಳನ್ನು ಅತ್ಯಂತ ಶೋಧನ ಮಾಡುವಂತಹ ದೀಕ್ಷೆಯನ್ನು ತೀವ್ರ ಎಂದು ಹೇಳುತ್ತಾರೆ ಗುರುವು ಯೋಗ ಮಾರ್ಗದಿಂದ ಶಿಷ್ಯನ ಶರೀರದಲ್ಲಿ ಪ್ರವೇಶಿಸಿ ಜ್ಞಾನ ದೃಷ್ಟಿಯಿಂದ ಜ್ಞಾನವತಿ ದೀಕ್ಷೆಯನ್ನು ಕೊಡುವನು ಅದನ್ನು ಶಾಕ್ತಿ ಎಂದು ಹೇಳಲಾಗಿದೆ ಕ್ರಿಯಾವತಿ ದೀಕ್ಷೆಯನ್ನು ಮಾಂತ್ರಿ ದೀಕ್ಷೆ ಎಂದು ಹೇಳುತ್ತಾರೆ ಇದರಲ್ಲಿ ಮೊದಲಿಗೆ ಹೋಮಕುಂಡ ಮತ್ತು ಯಜ್ಞ ಮಂಟಪವನ್ನು ನಿರ್ಮಾಣ ಮಾಡಲಾಗುತ್ತದೆ ಮತ್ತೆ ಗುರುವು ಹೊರಗಿನಿಂದ ಮಂದ ಅಥವಾ ಮಂದತರ ಉದ್ದೇಶಕ್ಕನುಸಾರವಾಗಿ ಶಿಷ್ಯನ ಸಂಸ್ಕಾರ ಮಾಡುವನು ಶಕ್ತಿಪಾತಕ್ಕನುಸಾರ ಶಿಷ್ಯನು ಗುರುವಿನ ಅನುಗ್ರಹಕ್ಕೆ ಪಾತ್ರನಾಗುವನು ಶೈವ ಧರ್ಮದ ಅನುಸರಣವು ಶಕ್ತಿಪಾತದ ಮೂಲಕವೇ ಇದೆ ಆದ್ದರಿಂದ ಸಂಕ್ಷೇಪದಿಂದ ಅದರ ವಿಷಯದಲ್ಲಿ ನಿವೇದಿಸಲಾಗುವುದು ಯಾವ ಶಿಷ್ಯನಿಗೆ ಗುರುವಿನ ಶಕ್ತಿಪಾತವಾಗಿಲ್ಲವೋ ಅವನಲ್ಲಿ ಶುದ್ಧಿಯೂ ಬರುವುದಿಲ್ಲ ಅವನಲ್ಲಿ ವಿದ್ಯೆಯಾಗಲಿ ಶಿವಾಚಾರವಾಗಲಿ ಮುಕ್ತಿಯಾಗಲಿ ಸಿದ್ಧಿಗಳಾಗಲಿ ಉಂಟಾಗುವುದಿಲ್ಲ ಆದ್ದರಿಂದ ಸಾಕಷ್ಟು ಶಕ್ತಿಪಾತದ ಲಕ್ಷಣಗಳನ್ನು ನೋಡಿ ಗುರುವು ಜ್ಞಾನ ಅಥವಾ ಕ್ರಿಯೆಯ ಮೂಲಕ ಶಿಷ್ಯನ ಶೋಧನ ಮಾಡುವನು ಮೋಹವಶದಿಂದ ಇದಕ್ಕೆ ವಿಪರೀತವಾಗಿ ಆಚರಿಸುವ ದುರ್ಬುದ್ಧಿಯು ನಾಶವಾಗಿ ಹೋಗುವನು ಆದ್ದರಿಂದ ಗುರುವು ಎಲ್ಲ ಪ್ರಕಾರದಿಂದ ಶಿಷ್ಯನನ್ನು ಪರೀಕ್ಷಿಸಬೇಕು ಉತ್ಕೃಷ್ಟ ಬೋಧ ಮತ್ತು ಆನಂದದ ಪ್ರಾಪ್ತಿಯೇ ಶಕ್ತಿಪಾತದ ಲಕ್ಷಣವಾಗಿದೆ ಏಕೆಂದರೆ ಆ ಪರಾಶಕ್ತಿಯು ಪ್ರಬೋಧಾನಂದ ಸ್ವರೂಪಿಣಿಯೇ ಆಗಿದೆ ಆನಂದ ಮತ್ತು ಬೋಧದ ಲಕ್ಷಣ ಅಂತಃಕರಣದಲ್ಲಿ ಸಾತ್ವಿಕ ವಿಕಾರ ಅಂತಃಕರಣವು ದ್ರವಿತವಾದಾಗ ಬಾಹ್ಯ ಶರೀರದಲ್ಲಿ ಕಂಪ ರೋಮಾಂಚ ಸ್ವರವಿಕಾರ ಒಂದು ನೇತ್ರವಿಕಾರ ಮತ್ತು ಅಂಗವಿಕಾರ ಪ್ರಕಟವಾಗುತ್ತದೆ ಒಂದು ಕಂಠದಿಂದ ಗದ್ಗದ ವಾಣಿಯು ಪ್ರಕಟವಾಗುವುದು ಎರಡು ಕಣ್ಣುಗಳಿಂದ ಆಶ್ರುಪಾತವಾಗುವುದು ಮೂರು ಶರೀರದಲ್ಲಿ ಸ್ತಂಭ ಸ್ವೇದ ಮುಂತಾದವುಗಳ ಉದಯ ಶಿಷ್ಯನೂ ಕೂಡ ಶಿವಪೂಜನಾದಿಗಳಲ್ಲಿ ಗುರುಗಳ ಸಂಪರ್ಕ ಪಡೆದು ಅಥವಾ ಅವರ ಜೊತೆಗೆ ಇದ್ದುಕೊಂಡು ಅವರಲ್ಲಿ ಪ್ರಕಟವಾಗುವ ಈ ಲಕ್ಷಣಗಳಿಂದ ಗುರುವನ್ನು ಪರೀಕ್ಷಿಸಬೇಕು ಶಿಷ್ಯನು ಗುರುವಿನಿಂದ ಶಿಕ್ಷಣ ಪಡೆಯುತ್ತಾನೆ ಅವನಿಗೆ ಗುರುವಿನ ಕುರಿತು ಗೌರವವಿರುತ್ತದೆ ಅದಕ್ಕಾಗಿ ಸರ್ವಥಾ ಪ್ರಯತ್ನ ಮಾಡಿ ಶಿಷ್ಯನು ಗುರುಗಳ ಗೌರವಕ್ಕನುರೂಪವಾಗಿ ರೂಪವಾಗಿ ಆಚರಣೆ ಮಾಡಬೇಕು ಗುರುವನ್ನು ಶಿವನೆಂದು ಹೇಳಲಾಗಿದೆ ಮತ್ತು ಶಿವನೇ ಗುರುವಾಗಿರುವನು ವಿದ್ಯೆಯ ಆಕಾರದಲ್ಲಿ ಶಿವನೇ ಗುರುವಾಗಿ ವಿರಾಜಿಸುತ್ತಿರುವನು ಶಿವನಂತೆಯೇ ವಿದ್ಯೆಯಾಗಿ ವಿದ್ಯೆಯಂತೆಯೇ ಗುರು ಆಗಿದ್ದಾನೆ ಶಿವ ವಿದ್ಯೆ ಗುರು ಇವರ ಪೂಜೆಯಿಂದ ಸಮಾನವಾದ ಫಲವು ಸಿಗುತ್ತದೆ ಶಿವನು ಸರ್ವ ದೇವಮಯವನಾಗಿದ್ದಾನೆ ಗುರುವು ಸರ್ವ ಮಂತ್ರಮಯನಾಗಿದ್ದಾನೆ ಆದ್ದರಿಂದ ಪ್ರಯತ್ನ ಪೂರ್ವಕ ಗುರುವಿನ ಆಜ್ಞೆಯನ್ನು ಶಿರಸ ವಹಿಸಿಕೊಳ್ಳಬೇಕು ತನ್ನ ಕಲ್ಯಾಣವನ್ನು ಬಯಸುವ ಬುದ್ಧಿವಂತನಾದವನು ಗುರುವಿನ ಕುರಿತು ಮನಸ್ಸು ವಾಣಿ ಕ್ರಿಯಾ ಇವುಗಳಿಂದ ಎಂದೂ ಮಿಥ್ಯಾಚಾರ ಕಪಟವನ್ನು ಆಚರಿಸಬಾರದು ಗುರುಗಳು ಅಪ್ಪಣೆ ಮಾಡಲಿ ಮಾಡದಿರಲಿ ಶಿಷ್ಯನು ಸದಾ ಅವರ ಹಿತ ಮತ್ತು ಪ್ರಿಯವನ್ನೇ ಮಾಡಬೇಕು ಇವರ ಮುಂದೆ ಬೆನ್ನ ಹಿಂದೆಯೂ ಅವರ ಕಾರ್ಯವನ್ನೇ ಮಾಡುತ್ತಿರಬೇಕು ಇಂತಹ ಆಚರಣೆಯಿಂದ ಕೂಡಿದ ಗುರು ಭಕ್ತನು ಸದಾ ಮನಸ್ಸಿನಲ್ಲಿ ಉತ್ಸಾಹವನ್ನರಿಸಿಕೊಂಡು ಗುರುವಿನ ಪ್ರಿಯಕಾರವನ್ನು ಮಾಡುವ ಶಿಷ್ಯನೇ ಶೈವ ಧರ್ಮಗಳ ಉಪದೇಶಕ್ಕೆ ಅಧಿಕಾರಿಯಾಗುವನು ಗುರುವು ಗುಣಿಯು ವಿದ್ವಾಂಸನು ಪರಮಾನಂದ ಪ್ರಕಾಶಕನು ತತ್ವವೇತ್ತನು ಶಿವಭಕ್ತನೂ ಆಗಿದ್ದರೆ ಅವನೇ ಮುಕ್ತಿಯನ್ನು ಕೊಡುವವನಾಗಿದ್ದಾನೆ ಜ್ಞಾನವನ್ನು ಉಂಟು ಮಾಡುವ ಪರಮಾನಂದ ಜನಿತ ತತ್ವವನ್ನು ತಿಳಿದವನೇ ಆನಂದದ ಸಾಕ್ಷಾತ್ಕಾರ ಮಾಡಿಸಬಲ್ಲನು ಜ್ಞಾನರಹಿತನಾದ ಹೆಸರಿಗಷ್ಟೇ ಗುರುವು ಹೀಗೆ ಮಾಡಲಾರನು ದೋಣಿಯು ಇನ್ನೊಂದು ದೋಣಿಯನ್ನು ದಾಟಿಸಬಲ್ಲದು ಆದರೆ ಕಲ್ಲು ಬಂಡೆ ಇನ್ನೊಂದು ಬಂಡೆಯನ್ನು ದಾಟಿಸಬಲ್ಲದೆ ಹೆಸರಿಗಷ್ಟೇ ಗುರುವಿನಿಂದ ಮುಕ್ತಿಯು ಹೆಸರಿಗಷ್ಟೇ ಸಿಗಬಹುದು ತತ್ವದ ಜ್ಞಾನವುಳ್ಳವರೇ ಸ್ವತಃ ಮುಕ್ತರಾಗಿ ಇತರರನ್ನು ಮುಕ್ತಗೊಳಿಸುವರು ತತ್ವಹೀನನಿಗೆ ಬೋಧವು ಹೇಗೆ ಉಂಟಾಗಬಲ್ಲದು ಬೋಧವಿಲ್ಲದೆ ಆತ್ಮನ ಅನುಭವ ಹೇಗೆ ಉಂಟಾದೀತು ಆತ್ಮಾನುಭಾವದಿಂದ ಶೂನ್ಯನಾದವನು ಪಶುವೇ ಆಗಿರುವನು ಪಶುವಿನ ಪ್ರೇರಣೆಯಿಂದ ಯಾರೇ ಪಶುತ್ವವನ್ನು ದಾಟಲಾರರು ಆದ್ದರಿಂದ ಪುರುಷನೇ ಮುಕ್ತ ಮತ್ತು ಮೋಚಕನಾಗಬಲ್ಲನು ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದ್ದು ಸಂಪೂರ್ಣ ಶಾಸ್ತ್ರಗಳನ್ನು ಬಲ್ಲವನು ಹಾಗೂ ಎಲ್ಲ ರೀತಿಯ ಉಪಾಯ ವಿಧಾನಗಳನ್ನು ತಿಳಿದವನಾಗಿದ್ದರೂ ತತ್ವಜ್ಞಾನ ಹೀನನಾದವನ ಜೀವನ ನಿಷ್ಫಲವಾಗಿದೆ ಪುರುಷರ ಅನುಭವವರೆಗೆ ಬುದ್ಧಿಯು ತತ್ವಾನುಸಂಧಾನದಲ್ಲಿ ಪ್ರವೃತ್ತನಾದವನ ದರ್ಶನ ಸ್ಪರ್ಶಾದಿಗಳಿಂದ ಪರಮಾನಂದದ ಪ್ರಾಪ್ತಿಯಾಗುತ್ತದೆ ಆದ್ದರಿಂದ ಯಾರ ಸಂಪರ್ಕದಿಂದಲೇ ಉತ್ಕೃಷ್ಟ ಬೋಧ ಸ್ವರೂಪ ಆನಂದದ ಪ್ರಾಪ್ತಿಯ ಸಂಭವವಿದೆಯೋ ಬುದ್ಧಿವಂತ ಪುರುಷನು ಅವನನ್ನೇ ತನ್ನ ಗುರುವಾಗಿಸಿಕೊಳ್ಳಬೇಕು ಯೋಗ್ಯ ಗುರುವಿನ ಚೆನ್ನಾಗಿ ಜ್ಞಾನ ಉಂಟಾಗಿಲ್ಲವೋ ಅವರಿಗೆ ವಿನಯಾಚಾರ ಚತುರ ಮುಮುಕ್ಷ ಶಿಷ್ಯರು ಗುರುಗಳ ಸೇವೆ ಮಾಡುತ್ತಾ ಇರಬೇಕು ಒಳ್ಳೆಯ ರೀತಿಯಿಂದ ಅವರ ಸಮ್ಯಕ್ ಜ್ಞಾನ ಪರಿಚಯ ಉಂಟಾದಾಗ ಅವರಲ್ಲಿ ಸುಸ್ಥಿರವಾದ ಭಕ್ತಿಯನ್ನಿರಿಸಬೇಕು ತತ್ವದ ಬೋಧವಾಗುವವರೆಗೆ ನಿರಂತರ ಗುರು ಸೇವೆಯಲ್ಲಿ ತೊಡಗಿರಬೇಕು ತತ್ವವನ್ನು ಎಂದೂ ಬಿಡಬಾರದು ಯಾವ ರೀತಿಯಿಂದಲೂ ಉಪೇಕ್ಷಿಸಬಾರದು ಒಂದು ವರ್ಷದವರೆಗೆ ಗುರುವಿನ ಬಳಿಯಿದ್ದು ಶಿಷ್ಯನಿಗೆ ಸ್ವಲ್ಪವೂ ಆನಂದ ಮತ್ತು ಪ್ರಬೋಧವು ದೊರಕದಿದ್ದರೆ ಆ ಗುರುವನ್ನು ಬಿಟ್ಟು ಬೇರೆ ಗುರುವನ್ನು ಆಶ್ರಯಿಸಬೇಕು ಗುರುವು ತನ್ನ ಆಶ್ರಿತ ಬ್ರಾಹ್ಮಣರ ಜಾತಿಯ ಶಿಷ್ಯನನ್ನು ಒಂದು ವರ್ಷದವರೆಗೆ ಪರೀಕ್ಷಿಸಬೇಕು ಕ್ಷತ್ರಿಯ ಶಿಷ್ಯನನ್ನು ಎರಡು ವರ್ಷ ವೈಶ್ಯನನ್ನು ಮೂರು ವರ್ಷಗಳವರೆಗೆ ಪರೀಕ್ಷಿಸಬೇಕು ಪ್ರಾಣಗಳನ್ನು ಸಂಕಟದಲ್ಲಿ ಸಿಲುಕಿಸಿ ಸೇವೆ ಮಾಡುವಂತೆ ಹೆಚ್ಚು ಧನ ಕೊಡಲು ಒತ್ತಾಯಿಸುವುದು ಮುಂತಾದ ಅನುಕೂಲ ಪ್ರತಿಕೂಲ ಆದೇಶವನ್ನು ಕೊಟ್ಟು ಉತ್ತಮ ಜಾತಿಯವನನ್ನು ಕೀಳಾದ ಕೆಲಸದಲ್ಲಿ ತೊಡಗಿಸಿ ಅಲ್ಪನಿಗೆ ಉತ್ತಮ ಕರ್ಮದಲ್ಲಿ ತೊಡಗಿಸಿ ಅವನ ಧೈರ್ಯ ಮತ್ತು ಸಹನಶೀಲತೆಯನ್ನು ಪರೀಕ್ಷಿಸಬೇಕು ಗುರುಗಳು ತಿರಸ್ಕಾರಾದಿಗಳನ್ನು ಮಾಡಿದರೂ ವಿಷಾದವನ್ನು ಪಡೆಯುವುದಿಲ್ಲವೋ ಆ ಸಂಯಮಿ ಶುದ್ಧನು ಹಾಗೂ ಶಿವ ಸಂಸ್ಕಾರ ಕರ್ಮದಲ್ಲಿ ಯೋಗ್ಯನಾಗಿದ್ದಾನೆ ಯಾರನ್ನು ಹಿಂಸಿಸದೆ ಎಲ್ಲರ ಕುರಿತು ದಯವಿರಿಸಿ ಸದಾ ಹೃದಯದಲ್ಲಿ ಉತ್ಸಾಹವನ್ನಿರಿಸಿಕೊಂಡು ಎಲ್ಲ ಕಾರ್ಯವನ್ನು ಮಾಡಲು ತೊಡಗುವ ಅಭಿಮಾನ್ಯ ಶೂನ್ಯ ಬುದ್ಧಿವಂತ ಸ್ಪರ್ಧಾರಹಿತನಾಗಿ ಪ್ರಿಯವಾಗಿ ಮಾತನಾಡುವ ಸರಳ ಕೋಮಲ ಸ್ವಚ್ಛ ವಿನಯಶೀಲ ಸುಸ್ಥಿರ ಚಿತ್ತವುಳ್ಳವನನ್ನು ಶೌಚಾಚಾರದಿಂದ ಕೂಡಿದ ಶಿವಭಕ್ತ ಇಂತಹ ವ್ಯವಹಾರವುಳ್ಳ ದ್ವಿಜಾತಿಯವರಿಗೆ ಮನಸ್ಸು ವಾಣಿ ಶರೀರ ಮತ್ತು ಕ್ರಿಯೆಯ ಮೂಲಕ ಯಥೋಚಿತವಾಗಿ ಶುದ್ಧಗೊಳಿಸಿ ತತ್ವಬೋಧವನ್ನು ಮಾಡಬೇಕು ಹೀಗೆ ಶಾಸ್ತ್ರಗಳ ನಿರ್ಣಯವಾಗಿದೆ ಶಿವ ಸಂಸ್ಕಾರ ಕರ್ಮದಲ್ಲಿ ನಾರಿಗೆ ಸ್ವತಃ ಅಧಿಕಾರವಿಲ್ಲ ಆಕೆಯು ಶಿವಭಕ್ತಳಾಗಿದ್ದರೆ ಪತಿಯ ಆಜ್ಞೆಯಿಂದಲೇ ಮೇಲಿನ ಸಂಸ್ಕಾರಕ್ಕೆ ಅಧಿಕಾರಿಣಿಯಾಗುತ್ತಾಳೆ ವಿಧವಾ ಸ್ತ್ರೀಯು ಪುತ್ರಾದಿಗಳ ಅನುಮತಿಯಿಂದ ಕನ್ಯೆಯು ತಂದೆಯ ಅಪ್ಪಣೆಯಂತೆ ಶಿವ ಸಂಸ್ಕಾರದಲ್ಲಿ ಅಧಿಕಾರಿಗಳಾಗುತ್ತಾರೆ ಶೂದ್ರರಿಗೆ ಪತಿತರಿಗೆ ವರ್ಣ ಸಂಕರರಿಗೆ ಷಡಧ್ವ ಶೋಧನ ಅಂದರೆ ಶಿವ ಸಂಸ್ಕಾರದ ವಿಧಾನವಿಲ್ಲ ಅವರಿಗೂ ಕೂಡ ಕಾರಣ ಶಿವನಲ್ಲಿ ಸ್ವಾಭಾವಿಕವಾದ ಅನುರಾಗವಿದ್ದರೆ ಶಿವನ ಚರಣೋದಕ ತೀರ್ಥವನ್ನು ಕುಡಿದು ತಮ್ಮ ಪಾಪಗಳಿಂದ ಶುದ್ಧರಾಗುವರು ಇಲ್ಲಿಗೆ ಅಧ್ಯಾಯ ಹದಿನೈದು ಸಂಪೂರ್ಣವಾಯಿತು